SK News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಇದೆ. ತಮ್ಮ ಮುಂದೆ ತಮ್ಮ ಸ್ಟೂಡೆಂಟ್ಸೇ 10ನೇ ಕ್ಲಾಸ್ ಓದೋರು, 8ನೇ ಕ್ಲಾಸ್ ಓದೋರು, 9ನೇ ಕ್ಲಾಸ್ ಓದೋರು, ಈ ಥರ ಒಂದು ಮ್ಯಾರೇಜಸ್ ಮಾಡಿದ್ರೆ ಅಂತ ಅಂತ ಮಕ್ಕಳನ್ನ ಏನು ಮ್ಯಾರೇಜ್ಗೆ ಒಳಪಡ್ತಾರೆ, ಆ ಮಕ್ಕಳ ಪೇರೆಂಟ್ಸ್ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಕಾನೂನಲ್ಲಿ ಎಲ್ಲ ಅವಕಾಶಗಳಿದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿದೆ ಏನು ಚೈಲ್ಡ್ ಮ್ಯಾರೇಜಸ್. ಎಷ್ಟೊಂದು ಟೀಚರ್ಸ್ ಇಂಪ್ಲಿಮೆಂಟ್ ಇದು ಮಾಡಿದ್ರು, ಅವ್ರಿಗೆ ಬುದ್ಧಿಮಾತು ಹೇಳಿದ್ರು, ಆದ್ರೂ ಮತ್ತೆ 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 ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಮದುವೆ ಮಾಡೋದು ನಡೀತಾನೆ ಇದೆ. ಆದ್ರಿಂದ ತಾವು ಶಿಕ್ಷಕರಿಗೆ ಜವಾಬ್ದಾರಿ ಇರುತ್ತೆ, ಮಕ್ಕಳಿಗೆ ಆ ಪೇರೆಂಟ್ಸ್ಗೆ ಕೂಡ ಬುದ್ಧಿವಾದ ಹೇಳಿ ಆ ಥರ ಎಲ್ಲ ಮಾಡಬಾರ್ದು ಅಂತ ಒಂದು ನಿಟ್ಟಿನಲ್ಲಿ ತಾವು ಕೆಲಸ ಮಾಡಿ ಸಮಾಜದಲ್ಲಿ ಏನು ಆ ಪಿಡುಗಿದೆ, ಬಾಲ್ಯ ವಿವಾಹದ ಪಿಡುಗನ್ನ ಅಬಾಲಿಷ್ ಮಾಡೋದ್ರಲ್ಲಿ ತಾವು ಮಹತ್ವದ ಪಾತ್ರ ವಹಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಏನು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟು ಮತ್ತು ಲೇಬರ್ ಆ್ಯಕ್ಟು ಇವೆಲ್ಲ ಆದಮೇಲೆ ಮಕ್ಕಳಿಗೆ ಈಗ ಪೋಸ್ಕೋ, ಪೋಕ್ಸೋ. ಪೋಸ್ಕೋ ಅಂದರೆ ಅದು ನಮ್ಮ ಜಡ್ಜ್ ಮನೆ ಒಬ್ರು ಹೇಳ್ತಾರೆ, ಏನು ಪೋಸ್ಕೊಳ್ಳೋದು ಅಂತ. ಪೋಸ್ಕೋ ಅಲ್ಲ, ಪೋಕ್ಸೋ. ಅದು ತುಂಬ ಇದು ಏನು ಇಂಪ್ಯಾಕ್ಟ್ ಮಾಡಿರುವಂಥ ಆ್ಯಕ್ಟ್. ಒಂದು ಇಂಪ್ಯಾಕ್ಟ್ ಅಂದರೆ ಆ್ಯಕ್ಷನ್ ತಗೊಳ್ಳೋಂಥ ಆ್ಯಕ್ಟ್ ಅದು. ಮೊದಲೆಲ್ಲ ಎಷ್ಟೋ ಮುಚ್ಚಾಕ್ತಾ ಇದ್ರು. ಇವಾಗ ಸುಮಾರು ಕೇಸುಗಳು ಏನಾಗಿದೆ, ಮೀಡಿಯಾ ಬಂದಮೇಲೆ ಎಲ್ಲ ಹೈಲೈಟ್ ಆಗಿ ಹೊಸ ಹೊಸ ಕಾನೂನುಗಳು ಬಂದು ಲೈಫ್ ಇಂಪ್ರಿಸನ್ಮೆಂಟ್ ಇದೆ. ಇವಾಗ ರೇಪ್ ವಿಕ್ಟಿಮ್ಗೆ ಏನು ಬೇಕೋ ಡೇ ಒನ್ನಿಂದ ಅವ್ರು ಪೂರ್ತಿ ಟ್ರೀಟ್ಮೆಂಟ್ ಆಗೋವರೆಗೂ ಎಲ್ಲ ಖರ್ಚನ್ನ ಸರ್ಕಾರಗಳೇ ನಿಭಾಯಿಸುತ್ತೆ. ಯಾರು ಪೋಸ್ಕೋ ಅಡಿಯಲ್ಲಿ ವಿಕ್ಟಿಮ್ ಆಗಿರ್ತಾರೆ, ಯಾರು ಬಾಧಿತರಾಗಿರ್ತಾರೆ ಅವರು ಪೋಕ್ಸೋ ಆ್ಯಕ್ಟಲ್ಲಿ. ಮತ್ತೆ ಅವ್ರ ವಿರುದ್ಧ ಯಾರು ಆ ಥರ ಅಪರಾಧ ಮಾಡಿರ್ತಾರೆ ಅವ್ರಿಗೆ ಲೈಫ್ ಆಗುತ್ತೆ, ಅಂದರೆ ಲೈಫ್ ಇಂಪ್ರಿಸನ್ಮೆಂಟ್ ಇದೆ, ಸಾಯೋವರೆಗೂ ಜೈಲಲ್ಲಿ ಕೊಳೆಯೋ ಅವಕಾಶ ಇರುತ್ತೆ. ಆದ್ರಿಂದ ಆ ಒಂದು ಪೋಕ್ಸೋ ಆಕ್ಟ್ ಏನಿದೆ ಅದನ್ನು 2012, 14ರಲ್ಲಿ, 12ರಲ್ಲಿ ಏನು ಇಂಪ್ಲಿಮೆಂಟ್ ಮಾಡಿದ್ದಾರೆ ಗೌರ್ಮೆಂಟ್ ಆಫ್ ಇಂಡಿಯಾ. ಅದಾದಮೇಲೆ ಸ್ವಲ್ಪ ಭಯ ಬೀಳ್ತಾರೆ ಇವಾಗ ಅಂತ ಒಂದು ಕಾರ್ಯ. ಆದರೂ ಸಹ ಎಲ್ಲೋ ಒಂದು ಎರಡು ಹೆಚ್ಚು ಕಮ್ಮಿಯಲ್ಲಿ ಆಗ್ತಾ ಇರುತ್ತೆ. ತಾವು ಮಕ್ಕಳಿಗೆ ಈ ವಿಚಾರಗಳ ಬಗ್ಗೆ ಹೇಳಿದಾಗ ಅವರು ಅದನ್ನು ಇನ್ನೊಂದು ಜನ್ರೇಷನ್ಗೆ ಫಾರ್ವರ್ಡ್ ಮಾಡೋದಕ್ಕೆ ಒಂದು ಒಳ್ಳೆ ಸರ್ಕಮ್ಸ್ಟೆನ್ಸ್ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಮಕ್ಕಳಿಗೆ ಇನ್ನೊಂದು ಏನು ಪ್ರೈಮರಿ ಹೆಲ್ತ್. ಪ್ರೈಮರಿ ಹೆಲ್ತ್ ಹೆಂಗೆ ಅಂದರೆ ಇವಾಗ ಊರುಗಳಲ್ಲಿ ಕೆಲವು ಮೂಢನಂಬಿಕೆಗಳು ಅಂತಾರೆ, ಕೆಲವರು ಅದು ಮೊದಲಿಂದ ಮಾಡ್ಕೊಂಡ್ ಬಂದಿರೋ ರೂಢಿ ಇರುತ್ತೆ. ಏನಂದ್ರೆ ಈ ಚುಕ್ಕೆ ಇಡೋದು ಇಂಥವೆಲ್ಲ, ಅಂಥವನ್ನ ಸ್ವಲ್ಪ ತಾವು ಮಕ್ಕಳಿಂದ ಅವಾಯ್ಡ್ ಮಾಡೋದಕ್ಕೆ ಅವ್ರಿಗೆ ಅಂದ್ರೆ ಹೇಳ್ಬೋದು. ಪ್ರೈಮರಿ ಹೆಲ್ತ್ ಪ್ರತಿಯೊಬ್ಬರಿಗೂ ಆರೋಗ್ಯದ ಅಡಿಯಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಪಡೆಯೋದಕ್ಕೆ ಅವಕಾಶಗಳಿರುತ್ತೆ. ಮಕ್ಕಳಿಗೆ ನೀವು ಸೈಮಲ್ಟೇನಿಯಸ್ ಆಗಿ ಎಲ್ಲ ಮಾಡ್ತಾ ಇರ್ತಾರೆ, ಅವಾಗ ಟೆಸ್ಟ್ಗಳು ಮಾಡೋದು ಇಲ್ಲ ಗೋಲಿ ಕೊಡೋದು ಏನೋ ಕೊಡ್ತೀರಾ ಸ್ಕೂಲುಗಳಲ್ಲಿ ಸಹ. ಅದು ಪೂರ್ತಿಯಾಗಿ ಅವ್ರಿಗೆ ಏನೇನು ಸರ್ಕಾರಗಳು ಹೆರಿಗೆ ಟೈಮಲ್ಲಿ ಆಗ್ಬೋದು, ಇಲ್ಲ ಒಂದು ಏಡ್ಸ್ ಪೇಷಂಟ್ ಇರಬೇಕಾದ್ರೆ, ಒಂದು TB ಪೇಷಂಟ್ಗಾಗಲಿ, ಮತ್ತು ಏನು ಹೊಸ ಹೊಸ ರೋಗಗಳಿಗೆ ಸರ್ಕಾರಗಳಿಂದ ಏನೇನು ಸೌಲಭ್ಯಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ತಾವು ಈ ಒಂದು ನಿಟ್ಟಿನಲ್ಲಿ ಒಂದು ಹಾರ್ಟ್ ಅಟ್ಯಾಕ್ ಆದಾಗ ಯಾವ ಕ್ರಮ ಕೈಗೊಳ್ಳಬೇಕು, ಅವ್ರ ಮನೆಯಲ್ಲಿರೋ ಪೋಷಕರನ್ನ, ಅವ್ರ ಸಂಬಂಧಿಕರನ್ನ ಕಾಪಾಡ್ಕೊಳ್ಳೋದಕ್ಕೆ ಮಕ್ಕಳು ಏನು ಮಾಡಬೇಕು ಅನ್ನೋದು, that should be ಅಂದರೆ ಒಂದು
ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅಲ್ಲೇ. ಅಲ್ಲೇ ಹಾಕಿ. ಅಲ್ಲೇ.
ಮಕ್ಕಳ ಸಿಲೆಬಸ್ ಅಲ್ಲಿ ಅದು ಕಂಪಲ್ಸರಿ ಇರಬೇಕಾಗಿರುವಂಥದ್ದು. ಒಂದು 5ರಿಂದ 8ನೇ ಕ್ಲಾಸು ಇಲ್ಲ 10ನೇ ಕ್ಲಾಸಿನ ಮಕ್ಕಳಲ್ಲಿ ಸಿಲೆಬಸ್ ಅಲ್ಲಿ ಮ್ಯಾಂಡೇಟರಿ ಮಾಡಬೇಕು ಸರ್ಕಾರಗಳು. ಯಾಕಂದ್ರೆ ನಾನು ಸುಮಾರು ನೋಡಿದ್ದೀನಿ, ಗಾಬರಿ ಬಿದ್ದು ಪ್ರಾಣಗಳು ಕಳ್ಕೊಂತಾರೆ. ಸ್ವಲ್ಪ ಸ್ವಲ್ಪ ಕೇರ್ ತಗೊಂಡ್ರೆ ಅವ್ರ ಮನೆಯಲ್ಲಿರೋ ಹಿರಿಯರ ಪ್ರಾಣಗಳನ್ನ ಕಾಪಾಡ್ಕೊಬೋದು ತಿಳ್ಕೊಂಡಿದ್ರೆ ಮಕ್ಕಳಿಗೂ ಹಾಗೂ ಈ ಸಮಾಜಕ್ಕೂ ಸಹ ಎಲ್ಲ ಅನುಕೂಲಗಳಾಗತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.